ನಮ್ ಡಿ ಬಾಸ್ ಬರ್ಬೇಕು ಸರ್, ಬರ್ಬೇಕು ಸರ್. ನಮ್ ಡಿ ಬಾಸ್, ನಮ್ ಡಿ ಬಾಸ್ ಬರ್ಬೇಕು ಸರ್. ನಮ್ಮ ಅತ್ತಿಗೆ ಸರ್, ನಮ್ಮ ಅತ್ತಿಗೆ ಡಿ ಬಾಸ್, ನಮ್ಮ ಅತ್ತಿಗೆ ಇವತ್ತು ನಮ್ಮ ಬೆನ್ನೆಲುಬಾಗಿ ನಿಂತಾರೆ ಸರ್. ಚಾಮುಂಡೇಶ್ವರಿ ತಾಯಿ ಪ್ರತಿರೂಪ. ನಮ್ ಡಿ ಬಾಸ್ನ ಯಾರು ತುಳಿಯಕ್ಕಾಗಲ್ಲ. ಜೈ ಡಿ ಬಾಸ್ ಸರ್. ಕೈ ಮುಗಿದು ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ ಸರ್, ದಯವಿಟ್ಟು ಯಾರು ಪೈರಸಿ ಮಾಡಬೇಡಿ. ನಮ್ ಡಿ ಬಾಸ್ ಹೆಸರನ್ನ ಉಳಿಸಿ ಕಾಪಾಡಿ, ಅವ್ರಿಗೆ ಬಂದಿರೋ ಕಷ್ಟನೆಲ್ಲ ಬಗೆಹರಿಸಿ ದಯಮಾಡಿ ಸರ್. ನಮ್ ಡಿ ಬಾಸ್ನ ಎಲ್ಲರೂ ಸಪೋರ್ಟ್ ಮಾಡಿ ಸರ್. ಕೊನೆಗಾಲ ಗಂಟೆ ನಮ್ ಡಿ ಬಾಸ್ ಜೊತೆ ನಾವಿರೋಣ ಸರ್. ಇರೋರು ಇವ್ರೊಬ್ಬರೇ ಸರ್, ನಮ್ಗೆ ಯಾರು ಇಲ್ಲ ಸರ್. ಕರ್ನಾಟಕ ತೂಗುದೀಪ ಸರ್. ಇವತ್ತು ನಮ್ಗೆ ಇವರೇ ಸರ್ ಇರೋ. ಯಾರು ಇದು ಮಾಡಬೇಡಿ ಸರ್, ದಯವಿಟ್ಟು ನಿಮ್ ಕೈ ಮುಗಿತೀನಿ. ನಮ್ ಡಿ ಬಾಸ್ ಹೆಸರು ಉಳಿಸಿ ಸರ್, ನಮ್ ಡಿ ಬಾಸ್ ಉಳಿಸಿ ಸರ್. ಆದಷ್ಟು ಬೇಗ ನಮ್ ಡಿ ಬಾಸ್ ಈಚೆ ಬರ್ಲಿ ಸರ್. ಎಷ್ಟೋ ಜನಕ್ಕೆ ಬಡವ ಬಗ್ಗರಿಗೆ ದಾನ ಧರ್ಮ ಮಾಡೋರು ಸರ್, ಆದಷ್ಟು ಬೇಗ ಬರ್ಲಿ ಸರ್. ಯಾರ್ಯಾರು ಏನೇನೆಲ್ಲ ಮಾಡ್ತವ್ರೆ ಮಾಡ್ಲಿ ಸರ್. ಕಾಣದ ಕೈಗಳಿಂದ ಕೈಯ ಕಾಣದ ಕೈಯ ಜಾಸ್ತಿ ಮಾಡ್ತಾರೆ ಸರ್, ಮಾಡ್ಲಿ ಸರ್. ನಮ್ಮ ಬಾಸ್ನ ಯಾರು ಕಟ್ಟಕ್ಕಾಗಲ್ಲ ಸರ್. ನಮ್ ಡಿ ಬಾಸ್ ಸರ್ ಬರ್ಲಿ ಸರ್. ನಮಸ್ಕಾರ, ನಮ್ಮ ಹೆಸರು ಮಂಜು ಡಿ ಬಾಸ್ ಅಂತ ಸರ್. ಸರ್ ಮಂಜು ಡಿ ಬಾಸ್ ಅಂತ ಇಟ್ಕೊಂಡಿದ್ದೀವಿ. ಫಿಲ್ಮ್ ಚೆನ್ನಾಗಿದೆ, ದಯವಿಟ್ಟು ಯಾರು ಪೈರ ಪೈರಸಿ ಮಾಡಬೇಕು ಹೋಗ್ಬೇಡಿ. ಬಟ್ ಇವತ್ತು ಬಾಸ್ನ ತುಳಿಯೋಕಂತ ನೋಡ್ತಾವ್ರೆ ಜನ, ತುಳಿಯೋಕ್ಕಾಗಲ್ಲ. ನಾವು ಅಭಿಮಾನಿಗಳು ನಾವಿದ್ದೀವಿ, ಏನೇ ಬಂದರೂ ನಾವು ಬಿಟ್ಕೊಡಲ್ಲ. ಸಾಯೋ ತನಕ ಅವರೇ ನಮ್ಮ ಡಿ ಬಾಸು. ಫಿಲ್ಮ್ ತುಂಬ ಚೆನ್ನಾಗಿದೆ, ಡಬಲ್ ಆ್ಯಕ್ಟಿಂಗು. ಬಟ್ ಏನಪ್ಪ ಅಂದರೆ ಬೇಜಾರು, ಇವತ್ತು ಅವರು ಒಳಗಡೆ ಇದ್ದಾರೆ, ಮತ್ತು ಒಂದಲ್ಲ ಒಂದಿನ ಬರ್ತಾರೆ ಹೊರಗಡೆ. ನಾವು ಕಾಯ್ತಾ ಇದ್ದೀವಿ ಅಷ್ಟೇ, ಕಣ್ಣೀರಲ್ಲಿ ನಾವು ಕೈ ತೊಳಿತಾ ಇದ್ದೀವಿ. ಬಟ್ ಆದರೆ ಏನು ಹೇಳ್ಬೇಕಂದ್ರೆ ಈ ಜನಸಾಗರಕ್ಕೆ ಅಭಿಮಾನಿಗಳು ಸಾಕ್ಷಿ. ದಯವಿಟ್ಟು ಅಭಿಮಾನಿಗಳೆಲ್ಲ ಸೇರಬೇಕು. ನಮ್ಮ ಬಾಸ್ನ ನಾವು ಯಾವಾಗಲೂ ಕಾಪಾಡ್ಕೋಬೇಕು. ಯಾರು ಏನೇ ಮಾತಾಡೋ ನಮ್ಮ ಬಾಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯಾರು ಏನೇ ಹೇಳಿದ್ರು ನಮ್ಮ ಬಾಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಎಲ್ಲರೂ ನಮ್ಮ ಬಾಸ್ಗೆ ಸಪೋರ್ಟ್ ಮಾಡಬೇಕು. ಸೂರ್ಯನಿಗೆ ಜಾಸ್ತಿ ಹೊತ್ತು ಗ್ರಹಣ ಹಿಡಿಯಲ್ಲ ಚಿನ್ನ, ನಾನು ಬರ್ತಾಯಿದ್ದೀನಿ. <laughs> ಬಂದಾಗೋಯ್ತು. ನಮ್ಮ ಡಿ ಬಾಸ್ಗೂ ಗ್ರಹಣ ಹಿಡಿಯಲ್ಲ. ಅಭಿಮಾನಿ ಅಭಿಮಾನಿಗಳು ಇರೋ ಗಂಟ ಯಾವುದೇ ಕಾರಣಗಳಿಂದ ಗ್ರಹಣ ಹಿಡಿಯಲ್ಲ. ನಾವು ಬಿಡಿಸ್ತೀವಿ ಸರ್, ಗ್ರಹಣ ಹಿಡಿದಿರೋ ಗ್ರಹಣ ನಾವು ಬಿಡಿಸ್ತೀವಿ. ಜೈ ಡಿ ಬಾಸ್ ಸರ್. <laughs> ಸರ್, ನಮಗೆ ಸಿನಿಮಾದಲ್ಲಿ ಡಬಲ್ ರೋಲ್ ತುಂಬ ಇಷ್ಟ ಆಯಿತು ನಮ್ಮ ಬಾಸ್ದು. ಅವಾಗ ಬಾಸ್ ಮೂವಿ ಬಂದಿತ್ತು, ಇವಾಗ ಡೆವಿಲ್ ಬಂದಿದೆ. ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗು. ಒಂದು ಚಂದ್ರಶೇಖರ್ ಅನ್ನೋದೊಂದು ಕ್ಯಾರೆಕ್ಟರ್ ತುಂಬ ಮಾಡಿದ್ದಾರೆ. ಇನ್ನೊಂದು ಧನುಷ್ ಅಂತ ಹೇಳ್ಬಿಟ್ಟು, ಮತ್ತು ಈಗಿನ ಹೀರೋಯಿನು ರಚನಾ ರೈ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬ ಕ್ಯೂಟ್ ಆಗಿದ್ದಾರೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸರ್. ಹೇಳೋರು ಸಾವಿರ ಹೇಳ್ತಾರೆ ಸರ್, ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಮ್ಮ ಬಾಸ್ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಸಾವಿರ ಜನ ಸಾವಿರ ಹೇಳಿ ಚೆನ್ನಾಗಿಲ್ಲ ಅಂತಾರೆ. ಚೆನ್ನಾಗಿರೋರ್ಗೆ ಏನಪ್ಪ ಅಂದರೆ ಬಂದು ಸಿನಿಮಾ ನೋಡಿ, ಬೇರೆ ಬೇರೆ ಥರ ಎಲ್ಲ ಮಾತಾಡಬೇಡಿ. ರೋಡಲ್ಲಿ ನಿಂತ್ಕೊಂಡು ಏನಾರ ಮಾತಾಡಬೇಡಿ, ಬಂದು ಸಿನಿಮಾ ನೋಡಿ. ಬೇಕಾದ್ರೆ ನಿಮಗೆ ಟಿಕೆಟ್ ನಾವೇ ಕೊಡಿಸ್ತೀವಿ ಅಭಿಮಾನಿಗಳಿಂದ, ಬಂದು ನೋಡಿ, ತುಂಬ ಚೆನ್ನಾಗಿದೆ. ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕ್ಬೇಡಿ ದಯವಿಟ್ಟು. ಡಿ ಬಾಸ್ಗೆ ನಮ್ಮ ಬಾಸ್, ನಮ್ಮ ಬಾಸು ಯಾರು? Challenging star.
ಜೈ. ಇವತ್ತು ನಮ್ಮ ಬಾಸ್ನ ತುಳಿಬೇಕಂತ ಸುಮಾರು ಜನ ನೋಡ್ತಾವ್ರೆ ಸರ್. ಫಿಲಿಮ್ ಇಂಡಸ್ಟ್ರಿಯಲ್ಲಿ ಸುಮಾರು ಜನ ಸ ಕಾಣದ ಕೈಗಳು ಸಪೋರ್ಟ್ ಮಾಡ್ತಾವ್ರೆ. ಆದ್ರೂ ನಾವು ಅಭಿಮಾನಿಗಳು ಇರೋ ಗಂಟ ನಮ್ಮನ್ನ ನಮ್ಮ ಬಾಸ್ನ ತುಳಿಯಕ್ಕೆ ನಾವು ಬಿಡಲ್ಲ. ನಮ್ಮ ಬಾಸ್ನ ಇವತ್ತು ತುಳಿಯಕ್ಕೆ ನೋಡ್ತಾರೆ ಸರ್, ಆದ್ರೂ ನಾವು ತುಳಿಯಕ್ಕೆ ಬಿಡಲ್ಲ. ಅಭಿಮಾನಿಗಳು ನಾವು ಸಾಯೋ ಗಂಟೆ ಇರ್ತೀವಿ. ಬಟ್ ನಮ್ಮ ಬಾಸ್ ಯಾವತ್ತಿರು ನಮ್ಮ ಡಿ ಬಾಸೆ ಸರ್. ಅವ್ರು ಮಾಡಿರೋ ದಾನ ಧರ್ಮ ಅವ್ರನ್ನ ಕಾಯುತ್ತೆ. ಇವತ್ತಲ್ಲ ನಾಳೆ ನಾವು ಬತ್ ಬರ್ತಾರೆ ಸರ್ ನಮ್ಮ ಬಾಸು. ಅವ್ರು ಇವತ್ತು ಇಷ್ಟೊಂದು ಎಮೋಷನಲ್ ಆಗಿ ಮಾತಾಡ್ತಾ ಇದೀವಿ. ಇವತ್ತು ನಮ್ಮ ಬಾಸ್ ಇದ್ರೆ ಚೆನ್ನಾಗಿರೋದು, ಇವತ್ತು ನಮ್ಮ ಬಾಸ್ ಇಲ್ಲ. ನಾವು ಅನಾಥಲ್ಲ ಸರ್. ನಾವು ನಮ್ಮ ಅತ್ತಿಗೆ ಅವರು ಸಪೋರ್ಟ್ ಇದ್ದಾರೆ ನಮಗೆ. ನಾವು ಯಾವತ್ತೂ ಅನಾಥ ಆದ್ರೆ ಆಗಲ್ಲ. ನಮ್ಮ ಬಾಸು ಯಾವತ್ತೂ ನಮ್ಮ ಹಿಂದೆ ಇದ್ದಾರೆ. ನಮ್ಮ ಅತ್ತಿಗೆ ನಮ್ಮ ಸಪೋರ್ಟ್ ಅವರೇ. ನಮ್ಗೆ ಯಾರಿಲ್ಲ ಅಂತ ಇವತ್ತು ಇಷ್ಟೊಂದು ನೋವು ಕೊಡ್ತಾವ್ರೆ ಎಲ್ಲ ಸೇರ್ಕೊಂಡು. ನಮ್ಮ ಡಿ ಬಾಸ್ ಬರ್ಬೇಕು ಸರ್, ಬರ್ಬೇಕು ಸರ್. ನಮ್ಮ ಡಿ ಬಾಸ್, ನಮ್ಮ ಡಿ ಬಾಸ್ ಬರ್ಬೇಕು ಸರ್. ನಮ್ಮ ಅತ್ತಿಗೆ ಸರ್, ನಮ್ಮ ಅತ್ತಿಗೆ ಡಿ ಬಾಸ್, ನಮ್ಮ ಅತ್ತಿಗೆ ಇವತ್ತು ನಮ್ಮ ಬೆನ್ನೆಲುಬಾಗಿ ನಿಂತಾರೆ ಸರ್. ಚಾಮುಂಡೇಶ್ವರಿ ತಾಯಿ ಪ್ರತಿರೂಪ. ನಮ್ ಡಿ ಬಾಸ್ನ ಯಾರು ತುಳಿಯಕ್ಕಾಗಲ್ಲ. ಜೈ ಡಿ ಬಾಸ್ ಸರ್. ಕೈ ಮುಗಿದು ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ ಸರ್. ದಯವಿಟ್ಟು ಯಾರು ಪೈರಸಿ ಮಾಡಬೇಡಿ. ನಮ್ ಡಿ ಬಾಸ್ ಹೆಸರನ್ನ ಉಳಿಸಿ ಕಾಪಾಡಿ, ಅವ್ರಿಗೆ ಬಂದಿರೋ ಕಷ್ಟನೆಲ್ಲ ಬಗೆಹರಿಸಿ ದಯಮಾಡಿ ಸರ್. ನಮ್ ಡಿ ಬಾಸ್ನ ಎಲ್ಲರೂ ಸಪೋರ್ಟ್ ಮಾಡಿ ಸರ್. ಕೊನೆಗಾಲ ಗಂಟೆ ನಮ್ ಡಿ ಬಾಸ್ ಜೊತೆ ನಾವಿರೋಣ ಸರ್. ಇರೋರು ಇವ್ರೊಬ್ಬರೇ ಸರ್, ನಮ್ಗೆ ಯಾರಿಲ್ಲ ಸರ್. ಕರ್ನಾಟಕ ದೀಪ ಸರ್. ಇವತ್ತು ನಮ್ಗೆ ಇವರೇ ಸರ್ ಇರೋ. ಯಾರು ಇದು ಮಾಡಬೇಡಿ ಸರ್, ದಯವಿಟ್ಟು ನಿಮ್ ಕೈ ಮುಗಿತೀನಿ. ನಮ್ ಡಿ ಬಾಸ್ ಹೆಸರು ಉಳಿಸಿ ಸರ್, ನಮ್ ಡಿ ಬಾಸ್ ಉಳಿಸಿ ಸರ್. ಆದಷ್ಟು ಬೇಗ ನಮ್ ಡಿ ಬಾಸ್ ಈಚೆ ಬರ್ಲಿ ಸರ್. ಎಷ್ಟೋ ಜನಕ್ಕೆ ಬಡವ್ರ ಬಗ್ಗರಿಗೆ ದಾನ ಧರ್ಮ ಮಾಡೋರು ಸರ್. ಆದಷ್ಟು ಬೇಗ ಬರ್ಲಿ ಸರ್. ಯಾರ್ಯಾರು ಏನೇನೆಲ್ಲ ಮಾಡ್ತವ್ರೆ ಮಾಡ್ಲಿ ಸರ್. ಕಾಣದ ಕೈಗಳಂತ ಕೈಯ ಕಾಣದ ಕೈಯ ಜಾಸ್ತಿ ಮಾಡ್ತಾರೆ ಸರ್, ಮಾಡ್ಲಿ ಸರ್. ನಮ್ಮ ಬಾಸ್ನ ಯಾರು ಕಟ್ಟಕ್ಕಾಗಲ್ಲ ಸರ್. ನಮ್ ಡಿ ಬಾಸ್ ಸರ್ ಬರ್ಲಿ ಸರ್, ಆದಷ್ಟು ಬೇಗ ದೇವ್ರ ಬರ್ಲಿ ಸರ್. ಬಡವ್ರ ಬಗ್ರು ನಮ್ಮಂಥವ್ರು ಎಷ್ಟೋ ಜನ ಉಳಿತಾರೆ ಸರ್. ಅವ್ರು ಇರೋ ಗಂಟೆ ನಮ್ಗೆ ಏನು ಆಗಲ್ಲ ಸರ್. ಅಭಿಮಾನಿಗಳು ಇರೋ ಗಂಟೆ ನಮ್ಗೆ ಯಾರು ಏನು ಮಾಡೋಕ್ಕಲ್ಲ ಸರ್. ನಮ್ ಡಿ ಬಾಸ್ ಸರ್, ನಮ್ ಡಿ ಬಾಸ್ ಸರ್. ಜೈ D boss.